Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಲೈಕಿಂದ ನನಗೂ ಇನ್ನೂ ಹೆಚ್ಚೆಚ್ಚಾಗಿ ಡೈಲಿ ವಿಡಿಯೋ ಹಾಕಬೇಕು ಅನಿಸುತ್ತೆ. ಲೈಕ್ ಕೊಡಲಿಲ್ಲ ಅಂದ್ರೇ ನನಗೆ ತುಂಬ ಬೇಜಾರಾಗೋದು. ಓಕೆ, ಇವತ್ತು ದಿ ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಅದೇನು ಅಂತ ಗೊತ್ತಿಲ್ಲ, ನೈಟ್ ಒಂದು ಮೂರು ಗಂಟೆಯಿಂದ ನಿದ್ದೆನೇ ಬರ್ತಾ ಇರಲಿಲ್ಲ. ತುಂಬ ಒದ್ದಾಡಿ ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಸರಿ ಬಿಸಿನೀರೆಲ್ಲ ಕುಡಿದು ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ನೋಡಿದೆ. ಬಟ್ ಒನ್ ಅವರ್ ಏನೂ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ನಿದ್ದೆನೇ ಬರ್ತಾ ಇರಲಿಲ್ಲ. ಸರಿ ಆಮೇಲೆ ಹಿಂಗೆ ಕೂತಿದ್ರೆ ಹಾಗಲ್ಲ, ಹೆಂಗೂ ಇವತ್ತು ಗುರುವಾರ ಅಲ್ವಾ, ಸರಿ ಬ್ರಾಹ್ಮಿ ಮುಹೂರ್ತದೊಳಗಡೆ ವಾರದ ದಿನ ಪೂಜೆ ಮುಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸರಿ ಹಾಗೆ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಗಂಟೆಯಿಂದ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ನೈಟೆಲ್ಲ ಕ್ಲೀನ್ ಮಾಡಿರ್ತೀನಿ, ಮತ್ತು ಇನ್ನೊಂದ್ಸಲಿ ಧೂಳೆಲ್ಲ ಹೋದರೂ ಬಿಟ್ಟು ಇನ್ನೊಂದ್ಸಲಿ ಪೂರ್ತಿಯಾಗಿ ಕ್ಲೀನ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೊರಗಡೆ ನೋಡಿ ತುಂಬ ಕತ್ಲಿದೆ, ಸ್ವಲ್ಪ ಲೈಟಾಗಿ ತಣ್ಣಗೆ ವಾ ಅನ್ನಿಸ್ತಾ ಇದೆ. ಮನೆ ಅಂತೂ ತುಂಬ ತುಂಬ ಹಬೆ ನಮ್ಮನೆ ಅಂತೂ. ಮೇಲೆ ಟೆರೆಸ್ ಮೇಲೆ ಯಾವುದೇ ಥರ ಮನೆ ಇಲ್ಲದೆ ಇರೋ ಕಾರಣಕ್ಕೆ ಎಷ್ಟು ಬಿಸಿಲು ಟೆರೆಸ್ ಕೊಡಿದ್ರೆ ಎಷ್ಟು ಹಬೆ ಆಗುತ್ತೆ ಅಂದರೆ ಮನೆಯೊಳಗಡೆ ಅಷ್ಟು ಹಬೆ ಆಗಿರುತ್ತೆ, ಮಲ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸೆಕೆ ಆಗ್ತಾಯಿತ್ತು. ಸರಿ ಬಾಗಿಲು ತೆಗೆದು ಸ್ವಲ್ಪ ಎಲ್ಲ ಓಪನ್ ಮಾಡಿ ಬಿಟ್ಬಿಟ್ಟಿದ್ದೆ. ಇನ್ನು ನನ್ನ ಹಸ್ಬೆಂಡ್ ಬಂದುಬಿಟ್ರೆ ಅಂತೂ ಬೈತಾರೆ ಅಂದ್ಬಿಟ್ಟು ಬಾಗಿಲೆಲ್ಲ ಕ್ಲೋಸ್ ಮಾಡಿದ್ದೀನಿ ನಮ್ಮ ರೂಮ್ದು. ಸರಿ ನನ್ನ ಮಗಳು ಕೂಡ ಅಲ್ಲೇ ಮಲಗಿದ್ಲು ಇವತ್ತು. ನನ್ನ ಮಗ ಇಲ್ಲದೆ ಇರೋ ಕಾರಣಕ್ಕೆ ಸ್ವಲ್ಪ ಮನೆಯೆಲ್ಲ ನೀಟಾಗಿದೆ. ಅವನು ಅವ್ರ ಅಜ್ಜಿ ಮನೆಗೆ ಹೋಗಿದ್ದ. ಸರಿ ಆ ರೂಮ್ನ ಕ್ಲೋಸ್ ಮಾಡಿ ಆ ರೂಮ್ನೆಲ್ಲ ಅವ್ರು ಎದ್ದಾದಮೇಲೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟೆ. ಈಗ ರಂಗೋಲಿ ಎಲ್ಲ ಹಾಕಿದ್ನಲ್ಲ, ಅದನ್ನೆಲ್ಲ ಹಿಂದಿನ ದಿನದ ರಂಗೋಲಿ ಎಲ್ಲ ಕ್ಲೀನಾಗಿ ಗುಡಿಸ್ಕೊಳ್ತಾ ಇದ್ದೀನಿ. ಹಾಗೆ ತೊಳೆದ್ರೆ ಅಂತೂ ತುಂಬ ನೀರು ಖರ್ಚಾಗುತ್ತೆ, ಅದಕ್ಕೋಸ್ಕರ ಈಗ ಎಲ್ಲ ಕ್ಲೀನಾಗಿ ಗುಡಿಸಿದ್ದು, ಕಸ ಎಲ್ಲ ಗುಡಿಸಿ ಧೂಳೆಲ್ಲ ಒದ್ರಿದ್ದಾಯಿತು. ಈಗ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಪಾತ್ರೆ ಎಲ್ಲ ನೈಟೇ ತೊಳೆದು ಮಲಗಿರ್ತೀನಲ್ಲ, ಅದನ್ನು ಬೆಳಗ್ಗೆ ಹೊತ್ತು ಎದ್ದು ಜೋಡಿಸ್ಕೊಂಬಿಡ್ತೀನಿ. ಒರ್ಸ್ ಒರೆಸೋ ಅವಶ್ಯಕತೆ ಇರಲ್ಲ. ಇಲ್ಲ ಮಾಮೂಲಿ ಬೆಳಗ್ಗೆ ಹೊತ್ತು ತೊಳೆದ್ರೆ ಒರೆಸಿ ಎಲ್ಲ ಇಡ್ತೀನಿ, ನೈಟ್ ಹೊತ್ತು ತೊಳೆದ್ರೆ ಮಾತ್ರ ಒರೆಸಲ್ಲ, ನೀರೆಲ್ಲ ಕ್ಲೀನಾಗಿ ಹೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಮನೆ ಒರೆಸ್ಕೊಂಡು ಇದಾಯಿತು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೂ ಎಕ್ಸಸೈಸ್ ಆದಂಗೆ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಅವತ್ತಿನ ದಿನ ಮಾತ್ರ ತುಂಬ ಸ್ಪೆಷಲಾಗಿರುತ್ತೆ. ಏನೋ ಒಂಥರ ಆ ದಿನ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದು ಬ್ರಾಹ್ಮೀ ಮುಹೂರ್ತದಲ್ಲಿ ಪೂಜೆ ಮಾಡೋದು, ಈ ಥರ ಎದ್ದು ಕ್ಲೀನ್ ಮಾಡೋದು, ಪ್ರತಿದಿನ ಹೀಗೆ ಮಾಡಬೇಕು ಅನಿಸುತ್ತೆ. ಆದರೆ ಎಲ್ಲ ದಿನವೂ ಆಗಲ್ವಲ್ಲ. ಹೇಳ್ತಾರಲ್ಲ ಪ್ರತಿದಿನವೂ ಭಾನುವಾರ ಆಗೋಕ್ಕಾಗಲ್ಲ ಅಂತ, ಆ ಥರ ಆಗೋಗ್ಬಿಡುತ್ತೆ. ಒಂದಿನ ಎಚ್ಚರಿಕೆ ಆಗುತ್ತೆ, ಒಂದಿನ ಎಚ್ಚರಿಕೆನೇ ಆಗಲ್ಲ, ಒಂದಿನ ಬಿ ಒಂದೊಂದು ಥರ ಒಂದೊಂದು ದಿನ ಆಗೋಗ್ಬಿಡುತ್ತೆ. ನನಗಂತೂ ಇದೇ ಥರನೇ ಆಗೋದು. ಈ ಬೇಸಿಗೆಯಲ್ಲಂತೂ ಬೇಗನೆ ಎಚ್ಚರಿಕೆ ಆಗೋಗ್ಬಿಡುತ್ತೆ. ಈಗ ಮನೆ ಪೂರ್ತಿ ಕ್ಲೀನ್ ಮಾಡಿ ಬಾಗಿಲು ಕೂಡ ತೊಳೆದಿದ್ದಾಯಿತು. ಸಿಂಪಲಾಗಿ ಒಂದು ಒಂಬತ್ತರಿಂದ ಐದು ಆ ಥರ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಈ ಥರ ಎಳೆ ರಂಗೋಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಎಲ್ಲಿಂದ ಹೋಗಿ ಎಲ್ಲೋ ಜೋಡಿಸಿ ಅದು ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ಕೊಂಬನ್ನಿ, ಸಿಂಪಲಾಗಿ ಹಾಕಿರೋ ರಂಗೋಲಿ ಇದು. ಮಧ್ಯೆ ಎಲ್ಲೋ ಒಂದು ಚುಕ್ಕಿ ಮಿಸ್ಟೇಕ್ ಆಯಿತು, ಅದರಿಂದ ಎಳೆ ಎಲ್ಲೋ ಒಂದು ಎಳೆ ರಾಂಗ್ ಆಗಿದೆ ಅಂತ ಅಂದ್ಕೊಂಡು ಮಧ್ಯದಲ್ಲಿ ಹಂಗೆ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀನಿ. ಎಳೆ ರಂಗೋಲಿನ ಎಲ್ಲೇ ತಪ್ಪಾದ್ರೂ ಅಲ್ಲೇ ಎಳೆದು ಅಡ್ಜಸ್ಟ್ ಮಾಡಿ ಹಾಕ್ಕೊಂಬಿಡ್ಬೋದು, ರಂಗೋಲಿ ಚೆನ್ನಾಗೇ ಕಾಣುತ್ತೆ. ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಟೈಮ್ ಬಂದು ಐದು ಗಂಟೆ ಆಗಿದೆ. ಒನ್ ಅವರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ ನಂತರ ಐದೂವರೆ ಒಳಗಡೆ ಪೂಜೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇವಾಗ ಫೋಟೋದಲ್ಲಿರೋ ಹೂವು ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಸೋಮವಾರ ದೇವ್ರ ಸಾಮಾನೆಲ್ಲ ತೊಳೆದಿರೋ ಕಾರಣಕ್ಕೆ ಅವತ್ತು ಗುರುವಾರ ಆಗಿರೋದ್ರಿಂದ ಏನೂ ತೊಳಿತಾ ಇಲ್ಲ, ಹಾಗೇನೆ ಡೈರೆಕ್ಟಾಗಿ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೂವು ಎಲ್ಲ ಹಳೆ ಹೂವು ಎಲ್ಲ ತೆಗೆದು ನಾನು ಮಾಮೂಲಿ ಹೊಸ ಹೂವು ಎಲ್ಲ ಹಾಕಿ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ಆನಂತರ ಮನೆಯಲ್ಲಿ ಸ್ವಲ್ಪ ತರಕಾರಿ ನೋಡಿದೆ, ಏನೂ ಇರಲಿಲ್ಲ. ಸರಿ ಆರ್ಡ್ರ್ ಮಾಡ್ಕೊಂಬಿಡೋಣ ಅಂತ ಆರ್ಡ್ರೆಲ್ಲ ಮಾಡಿ ಬರೋಷ್ಟರಲ್ಲಿ ತರಕಾರಿ ಎಲ್ಲ ಬರೋಷ್ಟರಲ್ಲಿ ಆರೂವರೆನೇ ಆಗೋಯಿತು. ಸರಿ ಇನ್ನೂ ಬೇಜಾನ್ ಟೈಮ್ ಇದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಿಂದಿನ ದಿನ ಯಾವಾಗಲೂ ಪ್ಲ್ಯಾನ್ ಮಾಡ್ತಾಯಿದ್ದೆ, ಹಿಂದಿನ ದಿನ ಪ್ಲ್ಯಾನ್ ಮಾಡೋಕ್ಕೆ ಆಗಲಿಲ್ಲ. ಆದ್ರೂ ಟಕ್ಕಂತ ಏನನ್ನ ಯೋಚನೆ ಮಾಡಲೇಬೇಕು, ಅಡುಗೆ ಮಾಡಲೇಬೇಕು ತಿಂಡಿ ಅಂದ್ಬಿಟ್ಟು ನಾನು ಬೆಂಡೆಕಾಯಿ ತರಿಸಿದ್ದೆ. ಬೆಂಡೆಕಾಯಿ ರೈಸ್ ಮಾಡಿಬಿಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು, ಬೆಂಡೆಕಾಯಿ ರೈಸ್ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟು. ಅದೇನೋ ಅಂತ ಗೊತ್ತಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವತ್ತು ಸ್ವಲ್ಪ ಜಾಸ್ತಿ ಬೆಂಡೆಕಾಯಿ ಹಾಕಿ ಮಾಡೋಣ ಅಂತ. ಹಾಗೆಯೇ ತರಕಾರಿಗಳೆಲ್ಲ ತರಿಸಿದ್ನಲ್ಲ, ಕೊತ್ತಂಬರಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ನಮ್ಗೆ ಡೈಲಿ ಯೂಸ್ ಆಗೋದೇ, ಮೇಯ್ನ್ ಬೇಕಾಗಿರೋದೇ ಅದು. ಅದನ್ನೆಲ್ಲ ಕ್ಲೀನಾಗಿ ಬಾಕ್ಸೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ ನಾನು ಆಲ್ರೆಡಿ. ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಈಗ ಫ್ರಿಡ್ಜಲ್ಲಿ ಇಟ್ಬಿಡ್ತೀನಿ. ನಾನು ಜಾಸ್ತಿ ಅಡುಗೆ ಐಟಮ್ ಆಗಲಿ ಅದೆಲ್ಲ ಏನೂ ಇಡಲಿಕ್ಕೆ ಹೋಗಲ್ಲ, ಬರೀ ತರಕಾರಿ, ಹಾಲು ಆ ಥರದ್ದು ಮಾತ್ರ ಇಡೋದು. ಯಾಕಂದರೆ ಕೆಲವರು ಸಾಂಬಾರು, ಅನ್ನ ಎಲ್ಲ ಇಡ್ತಾರಲ್ಲ, ನಾನು ಅದನ್ನೇನು ಇಡ್ಲಿಕ್ಕೆ ಹೋಗಲ್ಲ. ಬರೀ ತರಕಾರಿ, ಹಾಲಿಗೆ ಮಾತ್ರನೇ ಫ್ರಿಡ್ಜು. ಮತ್ತು ಕಾಳುಗಳು ಇಡ್ತೀನಿ. ಕಾಳುಗಳಾದರೆ ಬೇಗ ಹುಳ ಬಿದ್ದುಬಿಡುತ್ತೆ ಅನ್ನೋದು ಕಾರಣಕ್ಕೆ ಫ್ರೀಝರಲ್ಲಿ ಇಡ್ತೀನಿ. ಆ ಕಾಳುಗಳೆಲ್ಲ ಸೇಫಾಗಿರುತ್ತೆ. ಮತ್ತು ಎರಡು ಮೂರು ತಿಂಗಳಾದ್ರೂ ಏನು, ಯಾ ಎರಡು ಮೂರು ತಿಂಗಳೇನು ಆರು ತಿಂಗಳಾದರೂ ಫ್ರಿಡ್ಜಲ್ಲಿ ತುಂಬ ಚೆನ್ನಾಗೇ ಇರುತ್ತೆ. ಅದಕ್ಕೋಸ್ಕರ ಕಾಳು ಮತ್ತು ತರಕಾರಿ, ಹಾಲು ಅಷ್ಟೇ ಇಡೋದು. ಮತ್ತು ನಾನು ಹಣ್ಣುಗಳು ಕೂಡ ಫ್ರಿಡ್ಜಲ್ಲಿ ಇಡಲ್ಲ, ಯಾವುದೋ ಒಂದು ಕೆಲವೊಂದು ಗ್ರೇಪ್ಸ್ ಆ ಥರದ್ದೆಲ್ಲ ಇಡ್ತೀನಿ, ಬೇಗ ಹೋಗ್ಬಿಡುತ್ತೆ ಅನ್ನೋದು. ಇನ್ನು ಆ್ಯಪಲ್, ಬಾಳೆಹಣ್ಣು, ಪ್ರತಿಯೊಂದು ಯಾವುದೇ ಹಣ್ಣುಗಳು ತಂದರೂ ನಾನು ಫ್ರಿಡ್ಜಲ್ಲಿ ಇಡಲ್ಲ. ಡೈನಿಂಗ್ ಟೇಬಲ್ ಮೇಲೆ ಒಂದು ಫ್ರೂಟ್ಸ್ ಬ್ಯಾಸ್ಕೆಟಲ್ಲಿ ಹಾಕಿ ಇಟ್ಬಿಡ್ತೀನಿ. ಆನಂತರ ಈ ಕಡೆ ಬೆಂಡೆಕಾಯಿನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಚೆನ್ನಾಗಿ ನೀರಲ್ಲಿ ತೊಳೆದು ಮತ್ತು ಒಂದು ಒಣಗಿರೋ ಬಟ್ಟೆ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಬೆಂಡೆಕಾಯಿ ಮಾತ್ರ ತುಂಬ ಫ್ರೆಶ್ ಆಗಿ ಬಂದಿತ್ತು. ಈಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದು ಹುರಿಯೋಷ್ಟರಲ್ಲಿ ಈ ಕಡೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಖಾರಕ್ಕೆ ನೀವು ಹಸಿಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲ ಯಾವ್ದನ್ನ ಒಂದು ಬೇಕಾದರೂ ಹಾಕ್ಕೊಬೋದು. ಆ ಕಡೆ ಬೆಂಡೆಕಾಯಿ ಹುರಿತಾ ಇದ್ನಲ್ಲ, ಅದು ಚೆನ್ನಾಗಿ ಅಂದರೆ ಅಂಟಂಟಿರಬಾರ್ದು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ಈಗ ಈ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದೆರಡು ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಅರಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಗೊಜ್ಜು ರೀತಿ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ರೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ ಕಡೆ ಬೆಂಡೆಕಾಯಿ ಹುರಿಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಯಾಕಂದರೆ ಅದು ಸ್ವಲ್ಪ ಬೆಂಡೆಕಾಯಿ ಸಪ್ಪೆ ಸಪ್ಪೆ ಇರೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೇಕು ಅಂದರೆ ನೀವು ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಈಗ ಹುರಿದಿದ ನಂತರ ಈ ಕಡೆ ರೈಸ್ ಎಲ್ಲ ಮಿಕ್ಸ್ ಆದ ನಂತರ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಬೆಂಡೆಕಾಯಿನೂ. ಹಾಕ್ಕೊಂಡು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ, ಹಾಗೇ ಆವಾಗವಾಗ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಅಷ್ಟರಲ್ಲಿ ನಾನು ಈ ಕಡೆ ನಾನು ಬೀಟ್ರೂಟು ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಐಸ್ ಕ್ಯೂಬ್ ಮಾಡ್ಕೊಂಡಿದ್ನಲ್ಲ, ಅದರದ್ದು ಒಂದು ಡ್ರಿಂಕ್ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಪ್ರತಿದಿನ ಇದು ಒಂದು ರೊಟೀನ್ ಆಗೋಗ್ಬಿಟ್ಟಿದೆ. ಸ್ಕಿನ್ ಆಗಲಿ ಏರ್ ಆಗಲಿ ತುಂಬ ಗ್ಲೋ ಆಗಿರುತ್ತೆ, ನಮ್ಮ ಹೆಲ್ತ್ಗೂ ತುಂಬ ಒಳ್ಳೆಯದು ಅಂತ ನಿಮ್ಗೆ ಹೇಳಿದ್ದೀನಲ್ಲ. ತುಂಬ ಬಿಸಿನೀರು ಅಲ್ಲ, ತುಂಬ ತಣ್ಣೀರು ಅಲ್ಲ, ಬೆಚ್ಚಗಿರೋ ನೀರಲ್ಲಿ ಈ ಐಸ್ ಕ್ಯೂಬು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆಯಿತು. ಈ ಕಡೆ ನೋಡಿ ಬೆಂಡೆಕಾಯಿ ರೈಸ್ ಬಾತ್ ಸೂಪರಾಗಿ ಬಂದಿತ್ತು. ಸರಿ, ಇದೆಲ್ಲ ಮುಗಿಸ್ಕೊಂಡಿದ್ದ ನಂತರ ಹುಡುಗರಿಗೂ ಪ್ಯಾಕ್ ಮಾಡಬೇಕಾಯ್ತು, ಹುಡುಗರಿಗೂ ಹಾಕ್ಕೊಟ್ಟೆ. ಸ್ವಲ್ಪ ಬೆಂಡೆಕಾಯಿ ಜಾಸ್ತಿ ಹಾಕಿರೋದ್ರಿಂದ ನನ್ನ ಮಗಳು ಹೇಳ್ತಾಯಿದ್ಲು, ಇದೇ ಥರನೇ ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡು, ಬೆಂಡೆಕಾಯಿ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ. ತರ್ ಕೆಲವೊಂದು ತರಕಾರಿಗಳು ಸಾಂಬಾರ್ಗೆ ಹಾಕಿದ್ರೆ ತಿನ್ನಲ್ಲ ಕೆಲವು ಮಕ್ಕಳು. ಬಟ್ ಈ ಥರ ಏನನ್ನ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿ ತಿಂತಾರೆ ಅಂದರೆ ಅಷ್ಟು ಚೆನ್ನಾಗಿ ತಿಂತಾರೆ. ಈಗ ಸ್ವಲ್ಪ ವಾಷಿಂಗ್ ಬಟ್ಟೆಗಳೆಲ್ಲ ಇತ್ತು, ಕೈಯಲ್ಲೆಲ್ಲ ಯೂನಿಫಾರ್ಮ್ ಎಲ್ಲ ಒಗೆಯೋದಿರುತ್ತಲ್ಲ, ಅದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಡೈಲಿ ವೇರ್, ಡೈಲಿ ಬಿಚ್ಚಾಕೋ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಇನ್ನು ಬೆಡ್ಶೀಟು ಅದೆಲ್ಲನೂ ಅಷ್ಟೇ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಸ್ಯಾರಿ, ಯೂನಿಫಾರ್ಮ್ ಆ ಥರದ್ದು ಮಾತ್ರ ಕೈಯಲ್ಲಿ ವಾಶ್ ಮಾಡ್ಕೊಳ್ಳೋದಷ್ಟೇ. ಈಗ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋಷ್ಟರಲ್ಲಿ ಈ ಕಡೆ ನಾನು ಸೊಪ್ಪು ಮತ್ತು ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಅಂದರೆ ಸೊಪ್ಪು ಸಾಂಬಾರು ಮಾಡೋಣ, ಮಸೊಪ್ಪು ಮಾಡೋಣ ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಸೊಪ್ಪು ಸಾರಿಗೆ ರೆಡಿ ಮಾಡ್ಕೊಂಬಿಡ್ತಾ ಇದ್ದೀನಿ. ಬೇಗನೆ ಕೆಲಸ ಮುಗಿಯುತ್ತೆ. ಬೆಳಗ್ಗೆ ಅಂತೂ ಬೇಗ ಎದ್ದರೆ ಮಾತ್ರ ಎಷ್ಟು ಬೇಗ ಕೆಲಸ ಮುಗಿಯುತ್ತೆ ಅಂದರೆ ಟೈಮ್ ಇನ್ನೂ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಷ್ಟು ನಿಧಾನಕ್ಕೆ ಟೈಮ್ ಆಗ್ತಾ ಇರುತ್ತೆ ಅಂದರೆ ಅಷ್ಟು ನಿಧಾನ. ಬೇಗ ತಿಂಡಿ ಆಗುತ್ತೆ, ಮಧ್ಯಾಹ್ನ ಕರೆಕ್ಟ್ ಟೈಮ್ಗೆ ಊಟ ಆಗುತ್ತೆ, ನಾವು ಕೂಡ ರೆಸ್ಟ್ ತೊಗೊಳ್ಬೋದು, ಆವತ್ತಿನ ಕೆಲಸ ಆ ಟೈಮಲ್ಲೇ ಮುಗ್ದೋಗುತ್ತೆ ಅಂದ್ಕೊಬೋದು. ನನಗೆ ಕೆಲವೊಂದು ಸಲ ಬೇಗ ಎದ್ದೊಳ್ಬೇಕಪ್ಪ ಅಂದ್ಕೊಳ್ತೀನಿ, ಬಟ್ ಕೆಲವೊಂದು ಸಲ ಆಗೋದೇ ಇಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪ ಬೇಗ ಎದ್ದೊಳ್ಳೋಣ, ಒಂದು ಐದು ಗಂಟೆಗನ ಎದ್ಬಿಡಬೇಕು ಅಂತ. ನೋಡೋಣ ಮುಂದಕ್ಕೆ ಯಾವ ಥರ ಹೋಗುತ್ತೆ ದಿನಗಳು ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಒಂದು ರೊಟೀನ್ ಈ ಥರ ಇತ್ತು ಒಂದು ನಾಲ್ಕು ಗಂಟೆಯಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಂಟಿ ಕೂಡ ಬಂದರೆ, ಆಂಟಿ ಬಂದು ಫುಲ್ಲು ಶಾಕು, ಏನು ಇಷ್ಟು ಬೇಗ ಎಲ್ಲ ಮುಗಿಸ್ಕೊಂಡಿದ್ಯಾ, ನಾನು ಬಂದು ಮಾಡಿಕೊಡ್ತಾ ಇರಲಿಲ್ವಾ, ಬ್ಯಾಕ್ ಪೇನು ಅಂತ ಇದೆ ಅಂದ್ಬಿಟ್ಟು ಅಂತ ಇದ್ದರು. ಆದರೂ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ರೆಸ್ಟ್ ಮಾಡ್ತೀನಿ. ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ರೆಸ್ಟ್ ಮಾಡಿದಷ್ಟೇ, ಇವತ್ತಿನ ಕೆಲಸನೇ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಆದಷ್ಟು ಬೇಗ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.